ಒಡೆಯನೆಂದೋ ಬಂದು ಕೇಳ್ವನದಕುತ್ತರವ ಕೊಡಬೇಕು ತಾನೆನುವ ಒಲು ರುಜುತೆಯಿಂದ ಒಡಲು ಜಾಡಿನ ಜೀವ ಶಕ್ತಿಗಳನೆಲ್ಲವನು ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ನಾವು ಸುಮಾರು ಕಗ್ಗಗಳಲ್ಲಿ ನೋಡಿದೀವಿ, ಈ ನಿರ್ಲಿಪ್ತತೆಯಿಂದ ಬಾಳ್ಬೇಕು, ನಿರ್ ನಿರ್ಮೋಹದಿಂದ ಬಾಳ್ಬೇಕು ಅಂತೆಲ್ಲ ನೋಡ್ತೀವಿ. ಅದು ಹೇಳೋದು ಸುಲಭ, ಆದ್ರೆ ಬಾಳೋದು ಸಾಧ್ಯನಾ? ಅದು ಈ ಜೀವನದಲ್ಲೇ ಇದ್ಕೊಂಡು ಇದು ಕಾಣ್ತಾ ಇರೋಕ್ ಬದುಕೋಕ್ ಸಾಧ್ಯನಾ ಅಂತೆಲ್ಲ ನಮಗೆ ಪ್ರಶ್ನೆಗಳು ಬರ್ಬೋದು. ಅದಕ್ಕೆ ಅದ್ಭುತವಾದ ಉದಾಹರಣೆ ಭರತ ಅಂತೇಳಿ ಗುಂಡಪ್ಪನವ್ರು ಹೇಳ್ತಾರೆ. ಭರತ ತನ್ನ ಅಣ್ಣ, ಪ್ರೀತಿಯ ಅಣ್ಣ ರಾಮನ ಪಾದುಕೆಗಳನ್ನ ಇಟ್ಟು ಅವನು ರಾಜ್ಯವನ್ನು ಆಳ್ತಾನೆ. ತನ್ನ ಬುದ್ಧಿವಂತಿಕೆ, ತನ್ನ ದೇಹ ಮತ್ತೆ ತನ್ನ ಚೈತನ್ಯ ಅವಿಷ್ಟುನು ಈ ರಾಮನ ಒಂದು ರಾಜ್ಯವನ್ನ ಆಳಕ್ಕೋಸ್ಕರ ಪ್ರಾಮಾಣಿಕತೆಯಿಂದ ಅದನ್ನು ಮುಡುಪಾಗಿಡ್ತಾನ ಅವನು. ಇದ್ಯಾವುದು ನಂದಲ್ಲ ಅನ್ನೋ ಭಾವದಿಂದನೇ ಅವನು ರಾಜ್ಯವನ್ನು ಆಳ್ತಾನೆ. ಮತ್ತೆ ಎಷ್ಟು ಪ್ರಾಮಾಣಿಕ ಅಂದ್ರೆ ಮುಂದೆ ಯಾವತ್ತಾದ್ರೂ ಬಂದು ರಾಮ ಕೇಳ್ಬೋದೇನೋ ರಾಜ್ಯ ಹೇಗಾಳ್ದೆ ಅಂತ, ಅದಕ್ಕೋಸ್ಕರ ಅಷ್ಟು ಪ್ರಾಮಾಣಿಕತೆ ಅವನು ಆಳ್ತಾನೆ ಅಂತ. ಇದೇ ರೀತಿ ನಾವು ಬದುಕಬೇಕು ಭರತನಂತೆ ಇಲ್ಲಿ ಹೇಳ್ ಅಂತ ಹೇಳ್ತಿದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.